ನಮಸ್ಕಾರ ನನ್ನ ಪ್ರೀತಿಯ ಯೂಟ್ಯೂಬ್ ಕುಟುಂಬದವರೇ, ನಿಮ್ಮೆಲ್ಲರಿಗೂ ಸ್ವಾಗತ. ಇಂದು ಮತ್ತೊಂದು ಕುತೂಹಲಕರ ಬಿಗ್ ಬಾಸ್ ಅಪ್ಡೇಟ್ ಅನ್ನು ನಿಮ್ಮ ಮುಂದೆ ತರುತ್ತಿದ್ದೇನೆ. ನಿಮ್ಮ ಕಾಫಿ ಸಿಪ್ ಹಿಡಿದು ಕೂತ್ಕೊಳ್ಳಿ, ಏಕೆಂದ್ರೆ ಇಂದಿನ ಕಥೆ ಆಟ ಬದಲಾಯಿಸುವ ಮಟ್ಟದ್ದಾಗಿದೆ. ಗಿಲ್ಲಿ ವಿರುದ್ಧ ತಿರುಗಿಬಿದ್ದ ರಕ್ಷಿತಾ ಶೆಟ್ಟಿ. ಹೌದು, ಸೀಕಿಂಗ್ ಫ್ರೆಂಡ್ಶಿಪ್ನಿಂದ ಸ್ಪರ್ಧಿಗಳ ಯುದ್ಧದವರೆಗೆ ಒಣಹವ ಬದಲಾಗಿರುವುದು ಸ್ಪಷ್ಟ. ಇಷ್ಟು ದಿನಗಳ ಕಾಲ ಗಿಲ್ಲಿ ನಟ ಮತ್ತು ರಕ್ಷಿತಾ ಶೆಟ್ಟಿ ಇಬ್ಬರೂ ಆಪ್ತ ಜೋಡಿ. ಗಿಲ್ಲಿಯವರು ರಕ್ಷಿತಾಳನ್ನು ನಮ್ಮ ವಂಶದ ಕುಡಿ ಅಂತ ಪ್ರೀತಿಯಿಂದ ಕರೆಯುತ್ತಿದ್ದರು. ಆದರೆ ಬಿಗ್ ಬಾಸ್ ಮನೆಯಲ್ಲಿ ಈ ರೀತಿಯ ಸಂಬಂಧಗಳು ತುಂಬಾ ದಿನ ಟಿಕ್ತದೆ ಅಂತ ಯಾರು ಹೇಳಿದ್ರು? ಬಿಗ್ ಬಾಸ್ ಮನೆಯಲ್ಲಿ ಪ್ರತಿದಿನವೂ ನೂತನ ಮೈತ್ರಿಗಳು ನಿರ್ಮಾಣ, ನೂತನ ಮುರಿತಗಳು. ದಿನ ಕಳೆದಂತೆ ಗಿಲ್ಲಿ ರಕ್ಷಿತಾಳ ಬಾಂಧವ್ಯದಲ್ಲೂ ಬಿರುಕು ಕಾಣಿಸಿಕೊಂಡಿದೆ. ಈಗ ರಕ್ಷಿತಾ ಶೆಟ್ಟಿ ಗಿಲ್ಲಿ ವಿರುದ್ಧವೇ ತಿರುಗಿ ಬಿದ್ದಿದ್ದಾರೆ. ವಿವಿಧ ಕಾರಣಗಳನ್ನು ನೀಡಿ ಗಿಲ್ಲಿಯವರನ್ನು ನಾಮಿನೇಟ್ ಮಾಡ್ತಾ ಬಂದಿದ್ದಾರೆ. ಕೆಲವು ಸ್ಪರ್ಧಿಗಳು ಗಿಲ್ಲಿಯವರ ನಡೆ ನುಡಿಗೆ ನೇರವಾಗಿ ವಿರೋಧ ವ್ಯಕ್ತಪಡಿಸಿದ್ದಾರೆ. ಆದ್ರೆ ಒಂದು ಸಂಗತಿ ಮಾತ್ರ ಸ್ಪಷ್ಟ, ಗಿಲ್ಲಿ ಸ್ಟ್ರಾಂಗ್ ಸ್ಪರ್ಧಿ ಅಂತ ಎಲ್ಲರಿಗೂ ಗೊತ್ತು. ಪ್ರೇಕ್ಷಕರ ಮನಸ್ಸಲ್ಲೂ ಅದೇ ಅಭಿಪ್ರಾಯ. ಎಷ್ಟು ಜನ ಕಾಮೆಂಟ್ ಮಾಡ್ತಿದ್ದಾರೆ ಅಂದ್ರೆ ಗಿಲ್ಲಿ ಏ ಕಪ್ ಗೆಲ್ತಾನೆ ಅಂತ. ಕಲರ್ಸ್ ಕನ್ನಡ ವಾಹಿನಿ ನವೆಂಬರ್ 24ರ ಎಪಿಸೋಡ್ ಪ್ರೊಮೋ ಹೊರಹಾಕಿದೆ. ಯಾರೆಲ್ಲ ಗಿಲ್ಲಿಯನ್ನು ನಾಮಿನೇಟ್ ಮಾಡಿದ್ದಾರೆ, ಏನು ಕಾರಣ ಕೊಟ್ಟಿದ್ದಾರೆ, ಯಾರ ತಂತ್ರ ಕೆಲಸ ಮಾಡಿತು, ಇವುಗಳನ್ನೆಲ್ಲ ಗೊತ್ತಾಗೋದು ಪೂರ್ತಿ ಸಂಚಿಕೆಯನ್ನು ನೋಡಿದ್ರೆ. ವಿಡಿಯೋ ವೀಕ್ಷಿಸಿದಕ್ಕಾಗಿ ನಿಮ್ಮ ಹೃದಯದ ತಳಮಳೆಯಿಂದ ಧನ್ಯವಾದಗಳು ಸ್ನೇಹಿತರೆ. ನಿಮ್ಮ ಒಂದು ಲೈಕ್, ಕಾಮೆಂಟ್, ಶೇರ್ ನನಗೆ ಮತ್ತಷ್ಟು ಉತ್ಸಾಹ ಕೊಡುತ್ತದೆ. ಇನ್ನಷ್ಟು ಬಿಗ್ ಬಾಸ್ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.